Hi friends, welcome to my channel. ನಾವಿವತ್ತು ಒಂದು ಮಾರಾಟ ಮಾಡುವಂಥ ಜಮೀನಲ್ಲಿದ್ದೀವಿ. ಚಳ್ಳಕೆರೆಗೆ 30 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಜಮೀನಲ್ಲಿದ್ದೀವಿ. ಇದು ನೀರಾವರಿ ಮೊದಲು ನೋಡಿ, ಪಕ್ಕದಲ್ಲಿ ನೀರಾವರಿ ಆಗಿದೆ. 3.75 ಎಕರೆ ಇರುವಂಥ ಜಮೀನು ಮಾರಾಟಕ್ಕಿದೆ. ಕೆಲವು ಸಮಸ್ಯೆಗಳಿಂದ ಈ ಜಮೀನನ್ನು ಮಾರಾಟಕ್ಕೆ ಇಡಲಾಗಿದೆ. ಈ ಜಮೀನಿನ ಮಾಲೀಕರು ನೋಡಿ, ಅಲ್ಲಿ ಒಬ್ಬ ವ್ಯಕ್ತಿ ಕಾಣ್ತಾ ಇದ್ದಾನಲ್ಲ, ಅಲ್ಲಿವರೆಗೂ ಜಮೀನಿದೆ ಇದು. ಮತ್ತೆ ಈ ಮರದವರೆಗೂ, ಇಲ್ಲಿಂದ ಆ ಮರದಿಂದ ಇಲ್ಲಿವರೆಗೂ. ಪಕ್ಕದಲ್ಲಿ ಈಗಾಗಲೇ ಮೆಕ್ಕೆಜೋಳ ಬೆಳೆಯನ್ನ ಇಟ್ಟಿದ್ದಾರೆ. ನಿಮ್ಗೆ ಈಗಾಗಲೇ ಕಾಣಿಸ್ತಿರ್ಬೋದು. ಪಕ್ಕದಲ್ಲಿ ಎಲ್ಲ ತೋಟಗಳೇ ಇರೋದು ಫುಲ್. ನೀರಿನ ಫೋರ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲೆಲ್ಲ ತುಂಬಾ ತೋಟಗಳಿದಾವೆ ಈಗ ಆಲ್ರೆಡಿ. ನೋಡಿ, ಆ ಕಡೆ ಕಾಣಿಸ್ತಾ ಇದೆ ಅಡಿಕೆ ತೋಟ. ಆದರೆ ಇವರು ಕೆಲವು ಕಾರಣಗಳಿಂದ ನಗರದಲ್ಲಿ ವಾಸ ಮಾಡಬೇಕು ಅನ್ನೋಂಥ ಅಭಿಪ್ರಾಯವನ್ನು ಇಟ್ಕೊಂಡು ಈ ಜಮೀನನ್ನು ಮಾರಾಟ ಮಾಡಲಾಗ್ತಾ ಇದೆ. ಇನ್ನು ಯಾರೆಲ್ಲ ಜಮೀನು ಖರೀದಿಸುವಂಥ ಚಿಂತನೆಯಲ್ಲಿದ್ದಾರೆ ಅಂಥವರಿಗೆ ಈ ವಿಡಿಯೋ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ. ಇನ್ನು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಆಗ ನೀವು ವಾಚ್ ಮಾಡ್ಬೋದು. ನಮಗೆ ಇದೇ ಥರದ ಸಪೋರ್ಟ್ ಮಾಡೋ ರೀತಿ ಬೆಂಬಲಿಸ್ಬೋದು ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.